ನಮ್ಮ ತಂಗಡಗಿ ಮಂತ್ರಿಯವರು ಬೊಮ್ಮಾಯಿಯವರು 1.5 ಕೋಟಿನ ಕ್ಯಾನ್ಸಲ್ ಮಾಡಿದರು. ಅವ್ರಿಗೆ 1.5 ಕೋಟಿಗೆ ಅಧಿಕಾರ ಇಲ್ಲ ತಗೊಳ್ಳೋದಕ್ಕೆ ಅಂತ ಹೇಳಿದಾರಲ್ವಾ. ಈಗ ನಾನು ತಮ್ಮ ಮೂಲಕ ಅವ್ರನ್ನ ಕೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಹೈಕೋರ್ಟ್ ಆರ್ಡ್ರ್ ಅಲ್ವಾ? ಈ ಹೈಕೋರ್ಟ್ ಆರ್ಡ್ರ್ನಲ್ಲಿ ಅಡ್ವೊಕೇಟ್ ಜನರಲ್ ಅವರು ಅಪಿಯರ್ ಆಗಿದ್ದಾರೆ. ಹೈಕೋರ್ಟ್ ಅಪಿಯರ್ ಆಗಿ ಹೈಕೋರ್ಟ್ನಲ್ಲಿ ಒಂದು ತೀರ್ಪನ್ನು ಹೇಳಿದ್ದಾರೆ. ಈ ತೀರ್ಪಿನಲ್ಲಿ ಏನು ಹೇಳಿದ್ದಾರೆ ಅಂದರೆ, ಇದನ್ನು ಕಾಪಿ ಕೊಡ್ತೀನಿ ನಿಮಗೆ. In the light of the subsequent communications emerging from the approval of the Chief Minister, Finance Department and also the Backward Classes Welfare Department, the amount is yet to be paid is what shocks the court. ಅಂದರೆ ಮುಖ್ಯಮಂತ್ರಿಗಳು, ಆರ್ಥಿಕ ಇಲಾಖೆ, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಕೊಡಬೇಕು ಅಂತ ಒಪ್ಪಿದ್ರೂ ಸಹ ಇನ್ನೂ ದುಡ್ಡು ಕೊಡದೇ ಇರೋದು ಶಾಕ್ ಆಗ್ತಾ ಇದೆ ನಮಗೆ ಕೋರ್ಟ್ಗೆ ಅಂತ ಹೇಳಿದ್ದಾರೆ. ಆಮೇಲೆ therefore it becomes a classic case. ಇದೊಂದು ಎಕ್ಸಾಂಪಲ್ ಆಗಿ ಹೇಳ್ಬೋದು ಸರ್ಕಾರದಲ್ಲಿ ಯಾವ ರೀತಿ ನಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು. ಒಬ್ಬ ತಂಗಡಗಿ ಮಿನಿಸ್ಟ್ರಿಗೆ Chief Minister is the head of the Council of Ministers. Head of the Council of Ministers approve ಮಾಡಿದ್ರೂ ಇವನು ದುಡ್ಡು ಕೊಡೋದಿಲ್ಲ ಅಂದರೆ ಕಾರಣ ಏನು? ಹಣ ಅಲ್ಲದೆ ಇನ್ನೇನಿದೆ? ಅದಾಯಿತು. ಅದಾದ ಮೇಲೆ ಇದು ಜ್ಞಾನ ಅವ್ರಿಗೆ. ಆಮೇಲೆ ಇಲ್ಲಿ ಮಾಂಡಮಸ್ ಇಶ್ಯೂ ಮಾಡಿದ್ದಾರೆ. ಯಾರಿಗೆ? ಕಮಿಷನರ್ಗೆ ಮಾಂಡಮಸ್ ಇಶ್ಯೂ ಮಾಡಿದ್ದಾರೆ. Mandamus issue to the fourth respondent, Backward Classes Welfare Department, to release the remainder of 1.5 crore to the petitioner trust within 4 weeks from the date of receipt of this order. In the event the amount as aforesaid is not released, the petitioner would become entitled to an interest at the rate of 6% from the date it fell due till the date of payment. ಅಂದರೆ 6% ಇಂಟ್ರೆಸ್ಟ್ ಕೊಡಬೇಕು ಅಂತ ಹೇಳಿದ್ದಾರೆ. ಇವ್ರು ಹೇಳ್ತಾರೆ, ನಾನು ಈಗ ಕೋರ್ಟ್ಗೆ ಏನೋ ಕೊಡ್ತೀನಿ ರೆಕಾರ್ಡ್ಸ್ ಇಲ್ಲ ಅಂತ ಹೇಳ್ಬಿಟ್ಟು. ಡಿಪಾರ್ಟ್ಮೆಂಟ್ನಲ್ಲಿ ಇದಾಗಿ ಆರ್ಡರ್ ಆಗಿ ಕೋರ್ಟ್ನಲ್ಲಿ ಅವ್ರ ಅಡ್ವೊಕೇಟ್ ಜನರಲ್ಲೇ ಅಟೆಂಡ್ ಮಾಡಿ ಕೋರ್ಟ್ಗೆ ನಮ್ಗಾಗ್ಲೇ 26/5ರಲ್ಲಿ ದುಡ್ಡು ಬಂದಿದೆ, ಅಮೌಂಟ್ ರಿಸೀವ್ ಆಗಿದೆ. ಇಲ್ಲಿ ನೋಡಿ, ಇದು ಕೋರ್ಟ್ನ ಅಲ್ಲ, ಟ್ರೆಜರಿ ಚಲನ್ ಇದು.
ಲಿಫ್ಟಿಂಗ್ ಆದೇಶ.
ಅವ್ರಿಗೆ ಮಂತ್ರಿಗೆ ಜ್ಞಾನ ಇಲ್ಲದೇನೆ ಆರ್ಡರ್ ಮಾಡ್ತಾರೆ. ಇಲ್ಲ ಅಂದರೆ ಇಷ್ಟೆಲ್ಲ ಮುಖ್ಯಮಂತ್ರಿಗಳು ಆರ್ಡರ್ ಮಾಡಿದ ಕಾಪಿನ 8 ತಿಂಗಳು ಇಟ್ಕೊಂಡು ಇದನ್ನ ಯಾವುದು ಕೋರ್ಟ್ ಆರ್ಡರ್ ಆದಮೇಲೆ ಇಶ್ಯೂ ಮಾಡಿದ್ದಾರೆ, ಕೋರ್ಟ್ ದುಡ್ಡು ಬಂದಿದೆ. ಆಮೇಲೆ ಇನ್ನೊಂದು, ಕೋರ್ಟ್ ಆರ್ಡರ್ ಆಗೋವರೆಗೂ ಇವರು ನನ್ನ ಡಾಕ್ಯುಮೆಂಟ್ಸನ್ನ ಯಾಕೆ ಇಟ್ಟಿದ್ರು? ನನ್ನ ಅಪರಾಧನ ಏನು? ಈಗ ಆಮೇಲೆ ಮೊದಲೇ ಹೇಳ್ಬಿಟ್ಟು ಡಾಕ್ಯುಮೆಂಟ್ ಕೇಳ್ತಾ ಇದ್ದಾರಲ್ವಾ, ಡಾಕ್ಯುಮೆಂಟ್ ಕೊಡಿ ನನಗೆ ಅಂತ. ಏನು ಕೊಟ್ರೇಶ್ ಅವರೇ, ಇದೇನು ಡಾಕ್ಯುಮೆಂಟ್ ಇದು?
ಹಾಂ ಸರ್.
ಮುಖ್ಯಮಂತ್ರಿಗಳು ಸೈನ್ ಹಾಕಿರೋದಾ? ಆರ್ಡರ್ ಮಾಡಿದಾರಾ? ಇದು ದಾಖಲೆ ಅಲ್ವಾ? ದುಡ್ಡು ಕೊಡಿ ಅನ್ನೋದು ದಾಖಲೆ ಅಲ್ವಾ? ಅದಾಯ್ತಾ? ಇದೇನಿದು ಆರ್ಥಿಕ ಇಲಾಖೆದು ಟಿಪ್ಪಣಿ, ಆರ್ಥಿಕ ಇಲಾಖೆಯಿಂದ ದುಡ್ಡು ಕೊಡಿ ಅಂತ ಆರ್ಥಿಕ ಇಲಾಖೆ ಬರೆದ ದಾಖಲೆ ಅಲ್ವಾ? ಆಮೇಲೆ ಇದು ಏನು ಬರೆದ ನೋಡಿ ಇಲ್ಲಿ, ವಿಶ್ವ ಗಾಣಿಗರ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಗಾಣಿಗರ ಮಹಾಸಂಸ್ಥೆ ಅಭಿವೃದ್ಧಿಗೆ ಮಂಜೂರಾದ 3.5 ಕೋಟಿ ಅನುದಾನದಲ್ಲಿ ಬಿಡುಗಡೆಗೆ ಬಾಕಿ ಇರುವ 1.5 ಕೋಟಿ ಅನುದಾನ ಬಿಡುಗಡೆ ಮಾಡಿ ಆರ್ಥಿಕ ಇಲಾಖೆ. ಇವೆಲ್ಲ ದಾಖಲೆಗಳಲ್ವ? ದಾಖಲೆಗಳು ಕೇಳ್ತಾರಲ್ಲ, ಇನ್ಯಾವ ದಾಖಲೆಗಳು ಬೇಕು ಕೊಡೋದು ಅವನಿಗೆ ಹೇಳಿ?
ಅವರು ಕೇಳ್ತಾ ಇರೋದು, ತಾವೇನು ಕಮಿಷನ್ ಆರೋಪ ಮಾಡಿದ್ದೀರಲ್ಲ, ಅದಕ್ಕೆ ಏನಾದರೂ ದಾಖಲೆ ಇದೆಯಾ ನಾವು ಆರೋಪ ಮಾಡಿರೋದಕ್ಕೆ ಅಂತ ಅವ್ರು ಕೇಳ್ತಾ ಇರೋದು.
ಆಯ್ತಾ? ಯಾರಾದ್ರೂ ಲಂಚ ಕೇಳ್ತಕ್ಕಂಥವನು ಏಜೆಂಟ್ ಮೂಲಕ ಓರಲ್ಲ ಕೇಳ್ತಾರೋ, ರೈಟಿಂಗ್ನಲ್ಲಿ ನನ್ಗೆ ಇಷ್ಟು ಪರ್ಸೆಂಟ್ ಕೊಡು ಅಂತ ಕೇಳ್ತಾರೋ ಹೇಳಿ. ಮತ್ತೆ ಕೇಳಿ ಇದಕ್ಕೆ ಉತ್ತರ ಹೇಳಿ.
ಏನಾದ್ರು ಆಡಿಯೋ ವಿಡಿಯೋ ಅಥವಾ ಏನಾದರೂ ಇದ್ರೆ ಬಿಡುಗಡೆ ಮಾಡಲಿ ಅನ್ನೋದು.
ಅಲ್ಲ, ನಾನು ಅವ್ನು ಕೇಳ್ತಾ ಇರೋದು ನಾನು. ಯಾರಾದ್ರೂ ಲಂಚ ಕೇಳೋರು ರೈಟಿಂಗ್ನಲ್ಲಿ ನನಗೆ ಇಷ್ಟು ಲಂಚ ಕೊಡಿ ಅಂತ ಕೇಳೋಕ್ಕೆ ದಾಖಲೆ ಕೊಡ್ತಾರೆ, ನಾನು ಕೊಡೋಕೆ ಅವನಿಗೆ ಕೇಳಿ. ಅದಕ್ಕೂ ಇದಕ್ಕೂ ಏನಂದ್ರೆ ಏಜೆಂಟ್ಗಳು ಬಿಟ್ಟಿರ್ತಾರೆ, ಏಜೆಂಟ್ಗಳು ಇಷ್ಟು ಕೊಟ್ಬಿಡಿ ತೊಗೊಂಡೋಗಿ ಅಂತ ಹೇಳ್ಬಿಟ್ಟು. ಅದನ್ನು ನಾನು ಹೇಳಿದ್ದೀನಿ. ಅವ್ರ ಆಫೀಸ್ನಲ್ಲೇ ಅವರ ತಮ್ಮದಿರೇನೆ ಏಜೆಂಟ್ಗಳು, ಅದು ಹೇಳಿದ್ದೀನಿ, ಚಂದ್ರಪ್ಪ ಆ್ಯಂಡ್ ವೆಂಕಟೇಶ್. ಆಮೇಲೆ ಅವ್ರ ಸ್ವಂತ ಆಫೀಸ್ನ ಆಫೀಸರ್, ದೊಡ್ಡ ಆಫೀಸರೇ, ಅವನ ಹತ್ರ ಇರೋ ಆಫೀಸರೇ, ನಾನು ಎಲ್ಲಿ ಬೇಕಲ್ಲಿ ರಿವೀಲ್ ಮಾಡ್ತೀನಿ ಅದನ್ನು, ಪುಷ್ಟೀಕರಿಸಿದ್ರು. ಅದಕ್ಕೆ ನಾನು ಹೇಳಿದ್ದೀನಿ. ಇದಕ್ಕೆ ಯಾವ್ದಾದ್ರು ನಾವು ಕೋರ್ಟ್ ಮೇಲೆ ಹೋಗ್ಬೇಕಾದ್ರೆ ಓರಲ್ಲಾಗಿ ಏನಾರು ಹೇಳಿದ್ರೆ ನಿಮ್ಮ ಇವನು ಆ್ಯಂಟಿ ಕರಪ್ಷನ್ನಲ್ಲಿ ಅವನು ದುಡ್ಡು ಕೇಳ್ದ ಅಂತ ಅಂದರೆ ದುಡ್ಡು ಯಾತಕ್ಕೆ ಕೇಳ್ದ ಅವನು, ನಿಂದೇನಾರು ಫೈಲ್ ಇತ್ತ ಅವನ ಹತ್ರ ಅಂತ ಕೇಳ್ತಾರೋ ಇಲ್ವೋ?
ಏನು
ಹಾಗೆ ನನ್ನ ಫೈಲು ಇವ್ರ ಹತ್ರ 8 ತಿಂಗಳಿಂದ ಇಟ್ಕೊಂಡು ಏಜೆಂಟ್ಗಳೆಲ್ಲ ದುಡ್ಡು ಕೊಡಿ ಅಂತ ಹೇಳಿದ ಮೇಲೆ ಅದಕ್ಕೆಲ್ಲ ಸಾಕ್ಷಿ ಇನ್ನೇನಾದ್ರು ಬೇಕಾ? ರಿಟರ್ನ್ ಡಾಕ್ಯುಮೆಂಟ್ಸು ಕೋರ್ಟ್, ಆಮೇಲೆ ಕೋರ್ಟ್ ಹೇಳಿದೆ ಇವರೆಲ್ಲ ಹೇಳುದು ದುಡ್ಡು ಯಾಕೆ ಕೊಟ್ಟಿಲ್ಲ ಅಂತ. ಈಗ ಕೋರ್ಟು ಹೇಳಿದ ಮೇಲೆ ದುಡ್ಡು ಬಂದಿದೆ, ಕೋರ್ಟ್ ಆಜ್ಞೆನ ಅಕ್ಸೆಪ್ಟ್ ಮಾಡ್ಕೊಂಡಂಗೆ ಆಯ್ತಲ್ಲ. ಯಾರು ತಂಗಡಿಗೆ ಅಕ್ಸೆಪ್ಟ್ ಮಾಡ್ಕೊಂಡವನೆಲ್ಲ ಅಕ್ಸೆಪ್ಟ್ ಮಾಡ್ಕೊಂಡಾದ್ಮೇಲೆ ಇವ್ರಿಗೆ ದಾಖಲೆಗಳು ತಿರುಗಿ ಇನ್ನೇನು ಬೇಕು? ಅಕ್ಸೆಪ್ಟ್ ಮಾಡ್ಕೊಂಡ್ಮೇಲೆ ದಾಖಲೆಗಳ ತಪ್ಪು ಐತಿ, ತಪ್ಪಿದೆ ಅಂತ ಒಪ್ಪಾಯ್ತಲ್ಲ, ತಪ್ಪಿತ್ತು, ಪಾರದರ್ಶಕತೆ ಇಲ್ಲ, ಅವ್ಯವಹಾರ ಮಾಡಿದ್ದಾನೆ, ಅವ್ಯವಹಾರಕ್ಕೋಸ್ಕರ ಕೋರ್ಟ್ ಚೀಮಾರಿ ಮಾಡಿದು ದುಡ್ಡು ಕೊಟ್ಟ. ಈಗ ಅಕ್ಸೆಪ್ಟ್ ಮಾಡ್ಕೊಂಡು ಇದನ್ನ ಜನಗಳದ ಕ್ಷಮೆ ಕೇಳಬೇಕೇ ಹೊರತು ಇಲ್ಲ ರಾಜೀನಾಮೆ ಕೊಡಬೇಕು ತಕ್ಷಣ. ಇರಮ್ಮ.
ಪತ್ರಿಕೆ ಮುಂದೆ ಇಡ್ತಾನೆ ಹೇಳ್ಬೇಕು, ಇಡ್ದೇನೆ ಹೇಳಿದ್ರೆ ಮರೆಮಾಚಕ್ಕಾಗತ್ತಾ? ಹೈಕೋರ್ಟ್ನಲ್ಲಿ ಕೇಸ್ ಇರುವಾಗ ಮರೆಮಾಚಕ್ಕಾಗತ್ತಾ? ನಾನು ಅಧಿಕಾರಿಗಳು, ಇವ್ರಿಗೆ ಸ್ಟಾಫ್ ಅಧಿಕಾರಿಗಳಿದಾರಲ್ವಾ, ಅಡ್ವೊಕೇಟ್ ಜನರಲ್ ಇದ್ದಾರಲ್ಲ, ಅವರ ಮರೆಮಾಚೋದು ಅಧಿಕಾರಿಗಳದ್ದು ಡಾಕ್ಯುಮೆಂಟ್ಸ್ ಇರೋದು ಯಾರ ಹತ್ರ ಅಂದ್ರೆ ಸರ್ಕಾರದಿಂದ ಸರ್ಕಾರ ಕೊಡ್ಬೇಕಾಗಿತ್ತು ಕೋರ್ಟ್ಗೆ.
ಸಚಿವರು. ಹೌದು.
ಮತ್ತೆ ಮರೆಮಾಚಿದ್ರೆ ನನ್ನ ಮೇಲೆ ಯಾಕೆ ಹೇಳ್ತಾನೆ ಇವನು? ಹೇಳಿ, ತಾವೇ ಹೇಳಿ.
ಬೊಮ್ಮಾಯಿ ಸರ್ಕಾರ ಆದೇಶ ಮಾಡಿದ ಕಾಪಿ ಏನಾದರೂ ಕೊಟ್ಟಿದ್ದಾರಾ ಅಥವಾ ಏನಾದರೂ ದಾಖಲೆ ಇದೆಯಾ ಅಂತ?
ಬೊಮ್ಮಾಯಿ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ ಇಲ್ಲಿ. ಅದನ್ನ ಏನ್ ಹೇಳಿದ್ದಾರೆ ಅಂದ್ರೆ, ವಿಧಾನಸಭೆಯಲ್ಲಿ 3.5 ಕೋಟಿ 2022ರಲ್ಲಿ ಅಪ್ರೂವ್ ಆಗಿದೆ. ವಿಧಾನಸಭೆಯಲ್ಲಿ ಅಪ್ರೂವ್ ಆದ ದಾಖಲೆನ ಅಲ್ವಾ? ಅದು ದಾಖಲೆ ತಾನೆ, ಇದು ಅಪ್ರೂವ್ ಆಗಿದೆ. ಇದಾದ ಮೇಲೆ 3.5 ಕೋಟಿಗೆ ಇವ್ರ ಹತ್ರ ನಿರ್ಮಿತಿ ಕೇಂದ್ರದ ಅಗ್ರಿಮೆಂಟ್ ಮಾಡಿದ್ದೀವಿ, ಎಕ್ಸಿಕ್ಯೂಟ್ ಮಾಡೋದು.
MOU ಮಾಡ್ಕೊಂಡು
ಇವೆಲ್ಲ ಸುಳ್ಳು, ಇವೆಲ್ಲ ಕೊಟ್ಟಿದ್ದೀನಿ ನಾನು, ಅವ್ರಿಗೆ ದಾಖಲೆ ಕೊಟ್ಟಿದ್ದೀನಲ್ಲ. ಇದಾದ ಮೇಲೆ ಇದು ಏನು ಹೇಳಿದ್ದಾರೆ ಬೊಮ್ಮಾಯಿಯವರು, ಬೊಮ್ಮಾಯಿಯವ್ರದ್ದಲ್ಲ ಇದು, ಆರ್ಥಿಕ ಇಲಾಖೆ ಇದು ಬೆಂಗಳೂರು ಸರ್ವಾಂಗೀಣ ಅಭಿವೃದ್ಧಿಗೆ ಸರ್ಕಾರದ ಆದೇಶ ಸಂಖ್ಯೆ 197/10/22ರಲ್ಲಿ 350 ಲಕ್ಷಗಳನ್ನು ಹೆಚ್ಚುವರಿಯಾಗಿ ಅನುದಾನ ಬಿಡುಗಡೆಗೊಳಿಸಲಾಗಿತ್ತು. ಹೆಚ್ಚುವರಿ ಬಿಡುಗಡೆ ಆಯ್ತಲ್ಲ. ಪ್ರಸ್ತುತ ಅಂದ್ರೇನು, ಈಗ ಮಾನ್ಯ ಮುಖ್ಯಮಂತ್ರಿಗಳು 2 ಕೋಟಿ ಮಾತ್ರ ಅನುದಾನ ಬಿಡುಗಡೆ ಮಾರ್ಗಸೂಚಿ ನೀಡಿದ್ದು ಆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಹೇಳಿದ್ದಾರೆ. ಯಾರು? ಆರ್ಥಿಕ ಇಲಾಖೆ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಕೊಡ್ಬೋದು, ಆದ್ರೆ ನಾನು ಮುಖ್ಯಮಂತ್ರಿಗಳಿಗೆ ಇದನ್ನು ಬರೆದಿದ್ದೀನಿ ನೋಡಿ, 2 ಕೋಟಿ ರಿಲೀಸ್ ಆಗಿದೆ, 1.5 ಕೋಟಿ ರಿಲೀಸ್ ಮಾಡಿಕೊಡ್ಬೇಕು, 3.5 ಕೋಟಿ ಸ್ಯಾಂಕ್ಷನ್ ಆಗಿತ್ತು ಅಂತ. ಇದನ್ನೇ ಅವರು ಪರಿಶೀಲನೆ ಮಾಡಿ ಅಂತ ಹೇಳ್ಕೊಟ್ರು ಆರ್ಥಿಕ ಇಲಾಖೆ. ಪರಿಶೀಲನೆ ಮಾಡಿದ ಮೇಲೆ ಹೌದು, ನಾವು 3.5 ಕೋಟಿ ಸ್ಯಾಂಕ್ಷನ್ ಆಗಿದೆ, 2 ಕೋಟಿ ರಿಲೀಸ್ ಮಾಡಿದ್ದೀವಿ, ಇನ್ನು 1.5 ಕೋಟಿ ರಿಲೀಸ್ ಮಾಡಿ ಬರ್ತಾರೆ ನೋಡಿ. ಮಂತ್ರಿಗಳಿಗೆ ಹೇಳೋ ಮಾತಾಗಿ ಹೇಳಿ ನೀವು ಯೋಚನೆ ಮಾಡಿ ಇದನ್ನ ಹೇಳ್ತಾರೆ. ಈಗ ಇವರು ಈಗ ನಾನು ಕೋರ್ಟ್ಗೆ ಹೋಗ್ತೀನಿ ಅಂತಾರಲ್ಲ, ಕೋರ್ಟ್ಗೆ ಸಬ್ಮಿಟ್ ಮಾಡ್ತೀನಿ ರೆಕಾರ್ಡ್ಸನ್ನ ಅವರೆಲ್ಲ. ಇದು ಮಂತ್ರಿಗೆ ಎಷ್ಟು ಜ್ಞಾನ ಇದೆ ಇವರ ಆಡಳಿತದಲ್ಲಿ ಅಂತ ಗೊತ್ತಾಗ್ತದಲ್ಲ. ಆಮೇಲೆ ಇನ್ನೊಂದು ಹೇಳ್ತಾರೆ, ಮಾನನಷ್ಟದ ಮೊಕದ್ದಮೆ ಹಾಕ್ತೀನಿ ಅಂತ. ಒಂದು ಆರ್ಡರ್ ಮಾಡಬೇಕಾಗಿದ್ರೆ ನಾನು ಮಂತ್ರಿ ಆಗಿದ್ದೆ, ಒಂದು ಆರ್ಡರ್ ಮಾಡಬೇಕಾಗಿದ್ರೆ ನೀವೇ ಒಂದು ಯಾವ್ದಾದ್ರು ಒಂದು ಸೈನ್ ಹಾಕ್ಬೇಕಾಗಿದ್ರೆ ಮಾನ ಮರ್ಯಾದೆ ಮತ್ತು ಆಗು ಹೋಗುಗಳ ಮೇಲೆ ನೋಡ್ಕೊಂತಾನೆ ಸೈನ್ ಹಾಕೋದು ನೀವು. ಇವರು 8 ತಿಂಗಳಿಂದ ರೆಕಾರ್ಡ್ ಇಟ್ಕೊಳ್ಳುವಾಗ ಮುಂದೆ ಈ ರೀತಿ ಬರ್ಬೋದು ನನ್ನ ಮೇಲೆ ಅಪಾದನೆಯನ್ನು ಮಾನ ಇಲ್ವಾ? ಮಾನ ಮರ್ಯಾದೆ ಮೇಲೆ ಜ್ಞಾನ ಇರಲಿಲ್ವ ಅವತ್ತು? ಈಗ ಹೈಕೋರ್ಟ್ ಚೀಮಾರಿ ಹಾಕಿ ದುಡ್ಡು ಕೊಡಿಸಿದ ಮೇಲೆ ಈಗ ಮಾನದ ಮೇಲೆ ಜ್ಞಾನ ಬಂದ್ಬಿಟ್ಟು ನಾನು ಕೋರ್ಟ್ಗೆ ಹೋಗ್ತೀನಿ ಅಂತ ಹೇಳ್ತಾರಲ್ಲ, ಮಾನ ಇರೋ ಮನುಷ್ಯ ಹೇಳೋ ಮಾತಾ ಇದು? ಅದಕ್ಕೆ ಆ ಮಾನ ನಷ್ಟ ಫೇಸ್ ಮಾಡೋದಕ್ಕೆ ನಾನು ತಯಾರಾಗಿದ್ದೀನಿ. ನಾನೇನೆ ಪ್ರಾಸಿಕ್ಯೂಷನ್ ಕೊಡಬೇಕು ಅಂತಿದ್ದೀನಿ, ಪರ್ಮಿಷನ್ ಕೊಡೋಕ್ಕೆ. ಇಲ್ಲಿ ಯಾತಕ್ಕೆ ಮಿನಿಸ್ಟ್ರ್ ನೇರವಾಗಿಲ್ಲ ಅಂದರೆ, ಮಿನಿಸ್ಟ್ರಿಗೆ ಹೋದ್ರೆ ಪ್ರಾಸಿಕ್ಯೂಷನ್ ನಾನು ಪರ್ಮಿಷನ್ ತಗೋಬೇಕಾಗಿತ್ತು. ಅದಕ್ಕೋಸ್ಕರ. ಆದರೆ ನನ್ನ ಕೋರ್ಟ್ನಲ್ಲಿ ಸಬ್ಮಿಟ್ ಮಾಡ್ತಿರ್ತಕ್ಕಂಥ ಪ್ರಿಲಿಮಿನರಿಯಲ್ಲಿ ಮಿನಿಸ್ಟ್ರಿ ಮೇಲೆ ಚಾರ್ಜ್ ಮಾಡಿದ್ದೀವಿ ನಾವು, ಅವ್ರ ಹತ್ರನೇ ಫೈಲ್ ಇದೆ ಅಂತ ಹೇಳಿದ್ವಿ. ಅದಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೀನಿ ನಾನು. ಜಡ್ಜ್ ಹೇಳಿದ್ದಾರೆ, ಎಲ್ಲ ರೆಕಾರ್ಡ್ಸು ಕರೆಕ್ಟಾಗಿರುವಾಗ ನೀವು ದುಡ್ಡು ಯಾಕೆ ಕೊಟ್ಟಿಲ್ಲ?
ಅವ್ರು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳ್ಬೇಕಲ್ಲ, ಯಾಕೆ ಕೊಟ್ಟಿಲ್ಲ ಅಂತ. ಆಮೇಲೆ ಏನಾದರೂ ಅಬ್ಜೆಕ್ಷನ್ ಇತ್ತು ಅಂತ ಇಟ್ಕೊಳ್ಳಿ, ನಮಗೆ ಆ ಫೈಲಲ್ಲಿ ದುಡ್ಡು ಕೊಡೋದಕ್ಕೆ ತೊಂದರೆ ಇತ್ತು, ಈ ಕಾರಣ ತೊಂದರೆಗೋಸ್ಕರ ಕೊಡೋಕ್ಕಾಗಲ್ಲ, ವಾಪಸ್ ಕಳಿಸ್ಬೇಕಾಗಿತ್ತು. ರಿಪೀಟೆಡ್ಲಿ ಹೇಳ್ತಾ ಇದ್ದಾನೆ ಆ ಮಂತ್ರಿ ಸುಳ್ಳನಕಂತ ಹೇಳ್ತಾ ಇದ್ದಾನೆ, ಸುಳ್ಳ ಸುಳ್ಳ ಸುಳ್ಳ.
ಇಲ್ಲ, ಇಲಾಖೆದು ಜ್ಞಾನ ಇಲ್ವಾ ಅಂತ.
ಅದಕ್ಕೆ ಆ ಇಲಾಖೆಗಳ ಆರ್ಡರ್ ಆಗಿದೆಯಲ್ಲ, ಚೀಫ್ ಮಿನಿಸ್ಟರ್ ಆರ್ಡರ್ ಮಾಡಿ ತೋರಿಸೋದಲ್ಲ ಸ್ವಾಮಿ. ಚೀಫ್ ಇದು ಉತ್ತರ ಹೇಳಿ ಅವನು, ಇದು ಚೀಫ್ ಮಿನಿಸ್ಟರ್ ಆರ್ಡರ್ ಮಾಡೋದು ತಪ್ಪು ಅಂತ ಹೇಳಿ. ಚೀಫ್ ಮಿನಿಸ್ಟರ್ ಆರ್ಡರ್ ಮಾಡೋದು ತಪ್ಪ ಇದು? ಕೊಡಿ ಅಂತ ಹೇಳಿದಲ್ಲ ಚೀಫ್ ಮಿನಿಸ್ಟರ್, 1.5 ಕೋಟಿ ಕೊಡಬೇಕಾಗಿದೆ ಅಂತ. ಆಮೇಲೆ ಇವ್ರೇನು ಹೇಳ್ತಾರೆ ನಿಮ್ಮ ಇದರಲ್ಲಿ ಯಾವುದು ಆರ್ಥಿಕ ಇಲಾಖೆಯಿಂದ ಹೇಳ್ತಾರೆ ನೋಡಿ ಇವರೇ ವಿಜಯ್, ಆರ್ಥಿಕ ಇಲಾಖೆ 3.5 ಕೋಟಿ ಏನು ಬರೆದಾರೆ ಇಲ್ಲಿ? ಚಾರ್ಟರ್ ತೈಲೇಶ್ವರ ಸರ್ವಾಂಗೀಣ ಅಭಿವೃದ್ಧಿಗೆ ಮಂಜೂರಾದ 3.5 ಕೋಟಿ ಹಣದಲ್ಲಿ 1.5 ಕೋಟಿ ಬಿಡುಗಡೆ ಮಾಡಬೇಕು ಅಂತ ಹೇಳ್ತಾರೆ. ಯಾರು ನಂದ ಇದು? ಅವ್ರದೇ ಇಲಾಖೆ ತಾನೆ. ಚೀಫ್ ಮಿನಿಸ್ಟರ್ ಏನು ಹೇಳ್ತಾರೆ? ಬಿಡುಗಡೆ ಮಾಡಿ ಅಂತ ಹೇಳ್ತಾರೆ. ಆಮೇಲೆ ಇದು ನಮ್ಮದು ಬೇಡ, ಅವನ ಇಲಾಖೆನೇ ತಾನೇ ಇದು. ನೋಡಿ ಯಾರ್ದಿದು?
ಹೌದು, ಹಿಂದುಳಿದ.
ಹಿಂದುಳಿದ ವರ್ಗಗಳು ಇಲ್ಲ. ಹಿಂದುಳಿದ ಏನು ಹೇಳ್ತಾರೆ? ಮೇಲ್ಕಂಡ ಆರ್ಥಿಕ ಅಭಿಪ್ರಾಯದ ಹಿನ್ನೆಲೆ 24-25ನೇ ಸಾಲಿಗೆ ಒದಗಿಸಿದ ಅನುದಾನದಲ್ಲಿ ಆದೇಶ ಹೊರಡಿಸುವ ಬಗ್ಗೆ, ಆದೇಶ ಹೊರಡಿಸೋಕೆ ಅವನಿಗೆ ಹೋಗ್ಬೇಕಾಗಿಲ್ಲ, ಇದು ರುಟೀನಲ್ಲಿ ಆಗಬೇಕು. ಎಲ್ಲ ಕಲೆಕ್ಟ್ ಮಾಡ್ಕೊಂಡು ದುಡ್ಡುಗೋಸ್ಕರ ಇಟ್ಕೊಂಡಿದ್ದಾನೆ. ಇದು ಇವನು ಬೊಮ್ಮಾಯಿ 1.5 ಕೋಟಿ ಕೊಡಬಾರ್ದು ಅಂತ ಬರ್ದಿದ ಮೇಲೆ ಕೋರ್ಟ್ಗೆ ಯಾಕೆ ಕೊಡಲಿಲ್ಲ ಆ ಡಾಕ್ಯುಮೆಂಟನ್ನು? ಇವರು ಕೊಟ್ಟು ಕೊಡ್ಬೇಕಾಗಿತ್ತಲ್ಲ. ಇವತ್ತು ಏನು ಹೇಳ್ತಾ ಇದ್ದಾನೋ ಇದು ಕೋರ್ಟ್ ಕೊಡಬೇಕಾಗಿತ್ತು. ಕೋರ್ಟಲ್ಲಿ ಎಕ್ಸ್ಪಾರ್ಟಿ ಮಾಡಿಲ್ಲ. Advocate general attended the court. ಆಮೇಲೆ ಇವರು ಅಡ್ವೊಕೇಟ್ ಜನರಲ್ ಹೇಳಿದ್ರು, ನೀ 1.5 ಕೋಟಿ ನಾವು FD clarification ಬರ್ದಿದ್ದೀವಿ ಅಂತ. ಯಾವ ಬರ್ದಿದ್ದೀರಾ ಅಂತ ನಿಮ್ಮ ಎಲ್ಲ FDನೇ ಹೇಳಿದ್ದಾನೆ ಇಲ್ಲಿ. FD ಏನು ಹೇಳಿದ್ದಾರೆ? ಮುಂಜೂರಾದ 1.5 ಕೋಟಿಯಲ್ಲಿ, ಮುಂಜೂರಾದ 1.5 ಕೋಟಿಯಲ್ಲಿ ಒಂದು 3.5 ಕೋಟಿ, 1.5 ಕೋಟಿ ಬಾಕಿ ಅಂತ ಹೇಳ್ತಾರೆ. ತಿರ್ಗಿ ಯಾಕಪ್ಪ ಬರ್ದಿದ್ದೀರಾ ನೀವು? ನೀ ಯಾರು ಆರ್ಡರ್ ಕೊಡಿ, ಕಂಟೆಂಪ್ಟ್ ಬುಕ್ ಮಾಡ್ಬಿಡ್ತೀನಿ ಅಧಿಕಾರಿಗಳ ಮೇಲೆ ಅಂತ ಹೇಳಿದ್ರು ಕೋರ್ಟ್ನಲ್ಲಿ. ಗೊತ್ತಾಯ್ತಾ? ಹಿಂಗೆಲ್ಲ ಇದ್ದಾಗ ಮಂತ್ರಿ, ಇಷ್ಟೊಂದು ಸುಳ್ಳು ಹೇಳೋ ಮಂತ್ರಿ, ಆಮೇಲೆ ತನ್ನ ಇಲಾಖೆಯಲ್ಲಿ ಏನು ನಡೀತಾ ಇದೆ ಗೊತ್ತಿಲ್ಲದೆ ಇರೋ ಮಂತ್ರಿ, ಆ ದುಡ್ಡುಗೋಸ್ಕರ ಕಡ್ತಾ ಇಟ್ಕೊಂಡು ಈಗ ನಾವೆಲ್ಲ ಇದಕ್ಕಿನ ದಾಖಲೆಗಳು ಇನ್ನೇನು ಕೊಡ್ತಾನೆ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಈ ಮಂತ್ರಿಯ ಬಟ್ಟೆ ಬಿಚ್ಚಿಸಿ ಬೆತ್ತಲು ಮಾಡ್ತಾ ಇದ್ದೆ, ಜನಗಳ ಮುಂದೆ ನಿಲ್ಲಿಸ್ತಾ ಇದ್ದೆ ಬೆತ್ತಲೆ ಮಾಡಿ ಇವನನ್ನ. ಇಷ್ಟೊತ್ತಿಗೆ ಇವನು ಮನೆ ಮಂತ್ರಿ ಸ್ಥಾನದ ಖಾಲಿ ಮಾಡಿಸ್ತಾ ಇದ್ದೆ ನಾನು. ನಾನು ಹೇಗೆ ಕೆಲಸ ಮಾಡಿದ್ದೀನಿ BJPನಲ್ಲಿದ್ದಾಗ ಅಂತ ಈ ಕರ್ನಾಟಕಕ್ಕೆ ಗೊತ್ತು, ದಾಖಲೆಗಳ ಸಮೇತ. ಅದರಿಂದ ನಾನು ಆ ಮನಸ್ಥಿತಿಲಿ ಇಲ್ಲ. ಆ ಮನಸ್ಥಿತಿಯಲ್ಲಿ ಇರೋದಾದರೆ ತಮ್ಗೆ ಹೇಳಬೇಕು ಅಂದರೆ ಇಲಾಖೆಯಲ್ಲಿ ಪ್ರತಿ ಒಂದು ಡಿಪಾರ್ಟ್ಮೆಂಟ್ನಲ್ಲೂ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳ್ಬಿಟ್ಟು ನನ್ನ ಕಿವಿಗೆ ಬಂದಿದೆ. ಡೋಲ್ ಹೊಡಿಯೋರ ಹತ್ರನೂ ಕಮಿಷನ್ ಕೇಳ್ತಾನೆ, ಅಡುಗೆ ಮಾಡೋ ಹೆಂಗಸು ಅಡುಗೆ ಮಾಡೋರನ್ನ ಅವ್ರನ್ನೂ ಟ್ರಾನ್ಸ್ಫರ್ ಮಾಡಿ ಅವ್ರ ಹತ್ರ ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಯಾವುದು ದಂಧೆ ನಡೀತಾ ಇದೆ ವರ್ಗಾವಣೆದು. ಆಮೇಲೆ ಪರ್ಚೇಸಿಂಗ್ಲೇ ದಂಧೆ ನಡೀತಾ ಇದೆ. ಆಮೇಲೆ ವರ್ಕ್ಗಳನ್ನೆಲ್ಲನೂ ತನ್ನ ಸ್ವಂತದವರು ಕೊಟ್ಕೊಂಡು ತಾನೇ ಕೆಲಸ ಮಾಡಿಸ್ತಾ ಇದ್ದಾರೆ. ಇದೆಲ್ಲ ಕಿವಿಗೆ ಬಂದಿದೆ. ಆದರೆ ನಾನು ದೀಕ್ಷೆ ತಗೊಂಡು ಈಗ ಅವೆಲ್ಲ ವಿಚಾರಗಳಿಗೆ ನಾನು ಹೋಗೋದಕ್ಕೆ ಇಷ್ಟ ಇಲ್ಲ. ಕಿವಿ ಕೇಳಿದ್ರು ಮಾಡೋಕ್ಕಾಗಲ್ಲ. ಆದರೆ ನನಗೆ ನೇರವಾಗಿರ್ತಕ್ಕಂಥ ತೊಂದರೆ ಆಗಿರ್ತಕ್ಕಂಥದ್ದು, ನೇರವಾಗಿ ನನಗೆ ಸಿಕ್ಕಿರ್ತಕ್ಕಂಥ ಡಾಕ್ಯುಮೆಂಟು. ಪುಟ್ಟಸ್ವಾಮಿ ಅಂದರೆ ಡಾಕ್ಯುಮೆಂಟ್ಸ್ ಇಲ್ಲದೆ ಯಾವತ್ತೂ ನಾನು ಮಾತಾಡಿಲ್ಲ, ಟಿವಿನಲ್ಲಿ ಮಾಡಿಲ್ಲ. ನಾನು 1987ರಲ್ಲಿ ದೇವೇಗೌಡಂಥ ಮಹಾ ಮೇಧಾವಿ ಬಗ್ಗೆನೂ ನಾನು ಮಾಡಿದ್ದೀನಿ, ಗೊತ್ತಾಯ್ತಾ? ಅಂಥವರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ನನ್ನ ಲೀಡರ್ಶಿಪ್ಪನ್ನು. ಪಾಪ ಅವರೆಲ್ಲ ದೊಡ್ಡ ಮನುಷ್ಯರು. ಅವರೆಲ್ಲ ಅವತ್ತು ಹೇಳಿದ್ರು ಇದರಲ್ಲಿ ಎಲ್ಲಿ ಅಸೆಂಬ್ಲಿಯಲ್ಲಿ ಹೇಳಿದ್ರು ದೇವೇಗೌಡರು, ರೆಕಾರ್ಡ್ ಆಗಿದೆ, ನಂದು ತಪ್ಪಾಗಿದೆ ಅಂದರು, ತಪ್ಪಾಗಿದೆ ಅಂದರು. ಅದಕ್ಕೆ ಅವರು ಪ್ರಧಾನಿಯಾದರು. ಯಾಕೆಂದರೆ ಮನುಷ್ಯ ತಪ್ಪನ್ನು ತಿದ್ಕೊಳ್ತಕ್ಕಂಥದ್ದು ದೊಡ್ಡ ಗುಣ. ಈ ಮನುಷ್ಯ ಇಷ್ಟೊಂದು ಗ್ರೇ ಓಪನ್ನಾಗಿ ಮಿಸ್ಟೇಕ್ ಮಾಡಿ, ಓಪನ್ನಾಗಿ ದುಡ್ಡುಗೋಸ್ಕರ ಫೈಲ್ ಇಟ್ಕೊಂಡು ಇಷ್ಟೆಲ್ಲ ಅವು Chief Minister is the head of the council ಅಲ್ಲೇನಪ್ಪ? Chief minister order ಮಾಡಿದ್ರು ಕೊಡಲ್ಲ ಅಂದಮೇಲೆ ಅವ್ರು ಕೇಳ್ತಾರೆ, ಚೀಫ್ ಮಿನಿಸ್ಟರ್ ಆರ್ಡರ್ ಮಾಡಿದ್ದಾರೆ ಇಲ್ಲಿ ಅಂತ ನಾನು ಕೇಳಿದೆ. ಚೀಫ್ ಮಿನಿಸ್ಟರ್ ಮಾಡಿದವಕ್ಕೆಲ್ಲ ಕೊಡೋಕ್ಕಾಗುತ್ತೆ ನಾನು ಆರ್ಡ್ರು? ಇದು ನನಗೆ ಕೊಟ್ಟರೆ ದುಡ್ಡು ನಾನು ಯಾರಿಗಾರ ಕೊಟ್ಕೊಳ್ತೀನಿ. ಇದಕ್ಕಿನ್ನ ಬೇಕಾ ಏನೋ ಭ್ರಷ್ಟಾಚಾರಕ್ಕೆ? ಚೀಫ್ ಮಿನಿಸ್ಟರ್ ಆರ್ಡರ್ನ ಡಿಫೈ ಮಾಡ್ತಾನೆ ಅಂತ ಹೇಳಿದ್ರೆ ಚೀಫ್ ಮಿನಿಸ್ಟರ್ ನ್ಯಾಯವಾಗಿ ಡಿಸ್ಮಿಸ್ ಮಾಡ್ಬೇಕು. ಅದಕ್ಕೆ ನಾನು ಚೀಫ್ ಮಿನಿಸ್ಟರ್ ಲೆಟರ್ ಬರ್ತಿದ್ದೀನಿ, ಏನು ಆ್ಯಕ್ಷನ್ ತಗೋತೀರ ಇವ್ರ ಮೇಲೆ, ಮೊದಲು ಡಿಸ್ಮಿಸ್ ಮಾಡಿ ಸರ್ಕಾರನ ಅಂತ ಕೇಳಿದ್ದೀನಿ. ನೋಡಿ ಏನು ಹೇಳ್ತಾರೆ ಅವರು. ಈಗ ಅವರು ಲಾ ಗ್ರಾಜುಯೇಟ್ ಅಲ್ವಾ, ಕಾನೂನು ಪಂಡಿತರು, ಹೇಳಿ. ಹೈಕೋರ್ಟ್ ಆರ್ಡರ್ ಕೊಟ್ಟಿದ್ದೀನಿ. ಆಮೇಲೆ ಎಲ್ಲ ದಾಖಲಾತಿಗಳು ಅವ್ರು ಮಾಡಿರೋ ದಾಖಲಾತಿಗಳು ಕೊಟ್ಟಿದ್ದೀನಿ. ಅದ್ರ ಮೇಲೆ ಏನು ಆರ್ಡರ್ ಮಾಡ್ತಾರೋ ಮಾಡಲಿ. ಅದರಿಂದ ಅವರು ಕೊಟ್ಟಿರ್ತಕ್ಕಂಥ ಮಾನನಷ್ಟ ಮೊಕದ್ದಮೆಗೆ welcome. ಆಮೇಲೆ ಅದೇನು ಚಾಲೆಂಜ್ಗೆ ಯಾವ ಗಳಿಗೆಯಲ್ಲಿ ಬೇಕಾದರೂ ನಾನು ರೆಡಿ. ಅದನ್ನು ಮಾಧ್ಯಮದವ್ರು ಮಾಡ್ತಾರೋ ಇಲ್ಲ ಅವರೇ ಸರ್ಕಾರ ಇದೆ ಅವರೇ ಮಾಡ್ತಾರೋ, ಯಾರು ಮಾಡಿದ್ರೆ ನಾನು ರೆಡಿ ಆಗಿದ್ದೀನಿ, ನಾನು ರೆಡಿ ಆಗಿದ್ದೀನಿ.
ಆರ್ಥಿಕ ಇಲಾಖೆಯ.